ಇಂದು ವಿಜಯಪುರ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದ ನಾಗೇಶ್ ವೈ ತಳವಾರ್ ಅವರು ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಬಸವನ ಬಾಗೇವಾಡಿ ತಾಲೂಕಿನ ಉಪಾಧ್ಯಕ್ಷರಾದ ಚೌಡಪ್ಪ ಕಡಕೋಳ್ರವರ ನೇತೃತ್ವದಲ್ಲಿ ಅವರ ಸ್ವಗ್ರಾಮ ಬ್ಯಾಕೋಡ ಗ್ರಾಮ ಘಟಕದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ಆಯ್ಕೆಯನ್ನ ಮಾಡಲಾಯಿತು. ಬ್ಯಾಕೋಡ ಗ್ರಾಮ ಘಟಕದ ಅಧ್ಯಕ್ಷರು ದುರ್ಗಪ್ಪ ಯಕೂಸ ಲವಾಡಗಿ, ಉಪಾಧ್ಯಕ್ಷರು ಸಿದ್ದರಾಮ ಕಡಕೋಳ್, ಬಸವರಾಜ್ ಭಜಂತ್ರಿ, ಗೌರವಾಧ್ಯಕ್ಷರು ಪವನ್ ಕಡಕೋಳ್, ಸಂಘಟನಾ ಸಂಚಾಲಕರು ರಮೇಶ್ ಹೆಬ್ಬಾಳ್ ಖಜಾಂಚಿ ಮಾಡಲಾಯಿತು. ತಾಲೂಕು ಅಧ್ಯಕ್ಷರು ಹನುಮಂತ ಹೊಸಮನಿ, ಜಿಲ್ಲಾ ಉಪಾಧ್ಯಕ್ಷರು ಪವಡಪ್ಪ ಚಲವಾದಿ, ಮುದುಕಣ್ಣ ದಿಂಡುವಾರ್, ಜಿಲ್ಲಾ ಗೌರವಾಧ್ಯಕ್ಷರು ಶಿವರಾಯ್ ಮಾದಾರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಿದ್ದರಾಮ್ ಹಾದಿಮನಿ, ಜಿಲ್ಲಾ ಸಂಘಟನಾ ಸಂಚಾಲಕರು ಆಕಾಶ ಮನಗುಳಿ, ಪ್ರಸಿದ್ಧಿ ಪಡೆದ ಭಜನಾ ಪದ ಗಾಯಕರು ತಾಲೂಕು ಸಹ ಕಾರ್ಯದರ್ಶಿ ಕಾಲಪ್ಪ ಬೂದಿಹಾಳ್, ಹಿರಿಯ ದಲಿತ ಮುಖಂಡರಾದ ಅಶೋಕ ನಡುವಿನ ಮನಿ, ಸಾಹಿತಿಗಳು ದಲಿತ ಮುಖಂಡರಾದ ಅಪ್ಪು ಹಾದಿಮನಿ, ಇನ್ನುಳಿದ ಎಲ್ಲಾ ದಲಿತ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. ಬಸವನ ಬಾಗೇವಾಡಿ ತಾಲೂಕಿನ ವರದಿಗಾರರು ಶಿವಪುತ್ರ ವಡ್ಡರ್.
ನಾಗೇಶ್ ತಳವಾರ್. ನಿನ್ನಡಿಯ ಹುಡಿ ನನ್ನ ಮುಡಿಯ ಸಿಂಗರಿಸಿರಲಿ, ಕಡೆಗಾನು ಹುಡಿಯಾಗಿ ನಿನ್ನಡಿಗೆ ಸಲಲಿ. ಏನ್ ಜಿ ಎಸ್ ಶಿವರುದ್ರಪ್ಪ ಏನ್? ನಿನ್ನಡಿಯ ಹುಡಿ ನನ್ನ ಮುಡಿಯ ಸಿಂಗರಿಸಿರಲಿ, ಕಡೆಗಾನು ಹುಡಿಯಾಗಿ ನಿನ್ನಡಿಗೆ ಸಲಲಿ, ನಿನ್ನೊಲವಿನಂಬುದಿಗೆ ನನ್ನೆದೆಯ ಕರೆಯ ತೊರೆ ಸಂತತವು ಹೊನಲಾಗಿ ಹರಿಯುತ್ತಿರಲಿ, ನನ್ನ ದೋಷಗಳೆಲ್ಲ ನಿನ್ನ ಕ್ಷಮೆ ಆಯುಧದಿ ಸಿಡಿ ಸಿಡಿದು ಹುಡಿಯಾಗಿ ಹೋಗುತ್ತಿರಲಿ, ಮುನ್ನ ಗುಣಗಳ ನುಳಿದು ನಿನ್ನ ಗುಣದಲ್ಲಿ ಬೆರೆದು ಹೊಳೆ ಕಡಲಿಗಿಳಿವಂತೆ ನಾನಿಳಿಯಲಿ ಅಂತ ಜಿ ಎಸ್ ಎಸ್ ಶಿವರುದ್ರಪ್ಪನವ್ರ ಭಾವಗೀತೆಗಳ ರಾಜ. ಯಾವತ್ತು ಇನ್ನೊಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ನಾಗೇಶ್ ತಳವಾರವರಿಗೆ ಇರ್ಲೇನ್ರಿ, ಅದಕ್ಕೆ ಪ್ರೇಮ ಭಾವ ಅಂತಾರೆ.
ಹಲೋ, ಎಲ್ಲೆಲ್ಲಿ ಬಾರಪ್ಪ, ಇಲ್ಲ ಅಂಜರ ಇದು ನಡ್ದ.
ಇವತ್ತಿನ ಈ ಸುಸಂದರ್ಭದ
ಎಲ್ಲೆಲ್ಲಿ ಹೋಗಪ್ಪ ನಿನ್ನ ಬರ್ತಾ ಬರ್ತಾ
ವೇದಿಕೆಯನ್ನ ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಎಸ್ ಎಸ್ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ನಾಗೇಶ್ ತಳವಾರ್ ಅವರು ಫೋಟೋ ಪೂಜೆಯನ್ನು ಸಲ್ಲಿಸ್ತಾ ಜೋರಾದ ಚಪ್ಪಾಳೆಯೊಂದಿಗೆ ಬಂಧುಗಳೇ.
ಎಲ್ಲಿ ಎಲ್ಲಿದೆ?
ಅವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕಂತ ಈ ಮುಖಾಂತರ ಕೇಳ್ತೇವೆ ಬಂಧುಗಳು. ನಾಗಪ್ಪ ನಾಯನೇಲಿಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ವೇದಿಕೆಯನ್ನು ಅಲಂಕರಿಸಬೇಕಂತ ಈ ಮುಖಾಂತರ ಕೇಳ್ತಾ ಇದ್ದೇವೆ ಬಂಧುಗಳೇ. ಈ ಡಿ ಎಸ್ ಎಸ್ ಮತ್ತ ಬೌಡಿ ಅವರು ಕಮಿಟಿಯವರು ಕೂಡ ಸನ್ಮಾನಿಸ್ತಾ ಇದ್ದಾರೆ. ಇನ್ನೊಮ್ಮೆ ಆರಕ್ಷಕ ದಳದವರಿಗೆ ನಮ್ಗೆ ಯಾವಾಗಲೂ ರಕ್ಷಣೆ ಕೊಡ್ತಿರ್ತಾರೆ, ಅವ್ರಿಗೆ ನಾವು ಸನ್ಮಾನವನ್ನು ಮಾಡ್ತಾ ಇದ್ದೇವೆ. ಜೋರಾದ ಚಪ್ಪಾಳೆ.
ಸಮಿತಿ ಎನ್ ಶಂಕರ್ ಆದೇ ಎನ್ ಶಂಕರ್ ಸಾಹೇಬರ ಆದೇಶದ ಮೇರೆಗೆ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಬ್ಯಾಕ್ವರ್ಡ್ ಗ್ರಾಮ ಘಟಕವನ್ನು ಉದ್ಘಾಟನೆ ಮಾಡಿದ್ದೇವೆ. ಮತ್ತು ಅದೇ ರೀತಿಯಾಗಿ ಮತ್ತು ಬಿಜಾಪುರ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಆದಂಥ ಮುದುಕನ್ನ ದಿನವಾರ, ಕೋಡಪ್ಪ ಚಲವಾದಿ, ಶಿವರಾಯ್ ಮಾದಾರ್, ಸಿದ್ದರಾಮ್ ಹಾದಿಮನಿ ಮತ್ತು ತಾಲೂಕಾಧ್ಯಕ್ಷರಾದಂಥ ಚೌಡಪ್ಪ ಬ್ಯಾಕ್ವರ್ಡ್ ಮತ್ತು ಹನುಮಂತ ಟಕ್ಕಳಿಗೆ ಎಲ್ಲರ ಸಮ್ಮುಖದಲ್ಲಿ ಒಂದು ಬ್ಯಾಕ್ವರ್ಡ್ ಗ್ರಾಮವನ್ನು ನಾವು ಉದ್ಘಾಟನೆ ಮಾಡಿದ್ದೀವಿ. ಮತ್ತು ಬ್ಯಾಕ್ವರ್ಡ್ ಗ್ರಾಮದಲ್ಲಿ ಕೊರತೆ ಇರುವಂಥ ಏನಾದ್ರೂ ಅಂದ್ರೆ ಇಲ್ಲಿ ಆ ಇಲ್ಲಿ ಸಮುದಾಯ ಭವನ ಮತ್ತು ನೆಮ್ಮದಿ ಕೇಂದ್ರ ಇರುವುದಿಲ್ಲ ಅಂತ ಹೇಳಿ ಗ್ರಾಮದ ಎಲ್ಲರೂ ಜನರು ಒಂದು ಇದರಿಂದ ಹೇಳ್ತಾರೆ. ಆ ನೆಮ್ಮದಿ ಕೇಂದ್ರವನ್ನು ನಾ ಸರ್ಕಾರಕ್ಕೆ ಒತ್ತು ಕೊಡ್ತೀನಿ ಅಂತ ಹೇಳಿ ಈ ಮಾತನ್ನು ಹೇಳಿ ಮುಗಿಸುತ್ತೇನೆ. ಜೈ ಭೀಮ್.